ಇವತ್ತು ನಾವು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಒಂದು ತುಂಬಾ ಮುಖ್ಯವಾದ ಅಂಗ, ರಾಜ್ಯಗಳ ಉಚ್ಚ ನ್ಯಾಯಾಲಯಗಳು ಅಂದ್ರೆ ಹೈಕೋರ್ಟ್ಗಳ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೇವೆ.
ಹೌದು, ನಮಸ್ಕಾರ. ರಾಜ್ಯ ಮಟ್ಟದಲ್ಲಿ ಇವು ಸುಪ್ರೀಂ ಕೋರ್ಟ್ ನಂತರ ಅತ್ಯುನ್ನತ ನ್ಯಾಯಾಂಗ ಸಂಸ್ಥೆಗಳು.
ಸರಿ, ನಮ್ಮ ಹತ್ತಿರ ಇರೋ ಮಾಹಿತಿ ಪ್ರಕಾರ ಈ ಹೈಕೋರ್ಟ್ಗಳು ಶುರುವಾಗಿದ್ದು ಹೇಗೆ, ಅವುಗಳ ರಚನೆ, ನ್ಯಾಯಾಧೀಶರ ನೇಮಕಾತಿ, ಆಮೇಲೆ ಮುಖ್ಯವಾಗಿ ಅವುಗಳ ಅಧಿಕಾರಗಳೇನು, ಇದೆಲ್ಲವನ್ನು ಸ್ವಲ್ಪ ಆಳವಾಗಿ ನೋಡೋಣ. ರೆಡಿನಾ?
ಖಂಡಿತ, ಶುರು ಮಾಡೋಣ.
ಮೊದಲಿಗೆ ಸ್ವಲ್ಪ ಹಿಂದೆ ಹೋಗೋಣ. ಹಿಸ್ಟ್ರಿ. ಯಾವಾಗ ಹೇಗ್ ಬಂತು ಈ ಹೈಕೋರ್ಟ್ಗಳು?
ಆ ಇದರ ಶುರುವಾತು ಬ್ರಿಟಿಷರ ಕಾಲದಲ್ಲಿ ಹದಿನೆಂಟುನೂರ ಅರವತ್ತೊಂದರಲ್ಲಿ ಇಂಡಿಯನ್ ಹೈಕೋರ್ಟ್ಸ್ ಆಕ್ಟ್ ಅಂತ ಬಂತು.
ಹದಿನೆಂಟುನೂರ ಅರವತ್ತೊಂದು, ಓಕೆ.
ಅದರ ಪ್ರಕಾರ ಹದಿನೆಂಟುನೂರ ಅರವತ್ತೆರಡರಲ್ಲಿ ಮೊದಲು ಮೂರು ಹೈಕೋರ್ಟ್ಗಳು, ಕಲ್ಕತ್ತಾ, ಬಾಂಬೆ ಮತ್ತೆ ಮದ್ರಾಸ್.
ಓ, ಕಲ್ಕತ್ತಾ, ಬಾಂಬೆ, ಮದ್ರಾಸ್ ಹದಿನೆಂಟುನೂರ ಅರವತ್ತೆರಡರಲ್ಲಿ. ಆಮೇಲೆ?
ಹೌದು, ಇವು ಆಗಿನ ಪ್ರೆಸಿಡೆನ್ಸಿ ಟೌನ್ಗಳು. ನಂತರ ಹದಿನೆಂಟುನೂರ ಎಂಬತ್ತಾರರಲ್ಲಿ ಅಲಹಾಬಾದ್ನಲ್ಲಿ ನಾಲ್ಕನೇ high court ಸ್ಥಾಪನೆ ಆಯಿತು.
ಅಂದ್ರೆ ಸ್ವಾತಂತ್ರ್ಯ ಬರೋಕೂ ಮುಂಚೆನೇ ನಾಲ್ಕಿದ್ದು. ಆಮೇಲೆ ಹತ್ತೊಂಬತ್ತು ನೂರ ನಲವತ್ತೇಳು ಹತ್ತೊಂಬತ್ತು ನೂರ ಐವತ್ತಾದ್ಮೇಲೆ ಏನಾಯ್ತು ಆ ಪ್ರಾಂತ್ಯಗಳ ಹೈಕೋರ್ಟ್ಗಳ ಗತಿ?
ಹ್ಮ್ ಹತ್ತೊಂಬತ್ತು ನೂರ ಐವತ್ತರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂತಲ್ಲ, ಆಗ ಆಯಾ ಪ್ರಾಂತ್ಯಗಳಲ್ಲಿದ್ದ ಹೈಕೋರ್ಟ್ಗಳೇ ಆಯಾ ರಾಜ್ಯಗಳ ಹೈಕೋರ್ಟ್ಗಳಾದವು. ಸಂವಿಧಾನದ ಆರ್ಟಿಕಲ್ ಇನ್ನೂರ ಹದಿನಾಲ್ಕು ಹೇಳುತ್ತೆ, ಪ್ರತಿ ರಾಜ್ಯಕ್ಕೂ ಒಂದು high court ಇರಬೇಕು ಅಂತ.
ಪ್ರತಿ ರಾಜ್ಯಕ್ಕೂ ಒಂದ ಕಡ್ಡಾಯನ?
ಹಾ.
ಆದ್ರೆ ಕೆಲವು ಕಡೆ ಎರಡು ರಾಜ್ಯಕ್ಕೆ ಒಂದೇ high court ಇರುತ್ತಲ್ಲ?
ಇಲ್ಲ ಇಲ್ಲ, ಕಡ್ಡಾಯ ಅಂತ ಏನಿಲ್ಲ. ಅದು ಆರ್ಟಿಕಲ್ ಇನ್ನೂರ ಹದಿನಾಲ್ಕರ ಸಾಮಾನ್ಯ ನಿಯಮ. ಆದರೆ ಆರ್ಟಿಕಲ್ ಎರಡ್ನೂರ ಮೂವತ್ತೊಂದು ಅಂತ ಇದೆ.
ಓಕೆ.
ಅದರ ಪ್ರಕಾರ ಸಂಸತ್ತು, ಅಂದರೆ ಪಾರ್ಲಿಮೆಂಟ್, ಒಂದು ಕಾನೂನು ಮಾಡಿ ಎರಡು ಅಥವಾ ಹೆಚ್ಚು ರಾಜ್ಯಗಳಿಗೆ ಅಥವಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೇರಿ ಒಂದೇ ಕಾಮನ್ high court ಸ್ಥಾಪಿಸಬಹುದು.
ಹೌದು, ನಾವು ಕೇಳಿದ್ದೀವಿ, ಪಂಜಾಬು ಹರಿಯಾಣಕ್ಕೆ ಚಂಡೀಗಢದಲ್ಲಿ ಒಂದೇ ಇದೆ, ಆಮೇಲೆ Guwahati high court.
Correct. Guwahati high court ನೋಡಿ, ಅಸ್ಸಾಂ, ನಾಗಾಲ್ಯಾಂಡ್, ಮಿಜೋರಾಂ, ಅರುಣಾಚಲ ಪ್ರದೇಶ್, ಈ ನಾಲ್ಕು ರಾಜ್ಯಗಳಿಗೂ ಅದೇ high court.
ಓ, ನಾಲ್ಕು ರಾಜ್ಯಗಳಿಗೆ ಒಂದೇ.
ಹೌದು.
ಹ್ಮ್.
ಈಗ ಸದ್ಯಕ್ಕೆ ನಮ್ಮ ದೇಶದಲ್ಲಿ ಒಟ್ಟು ಇಪ್ಪತ್ತೈದು ಹೈಕೋರ್ಟ್ಗಳಿವೆ.
ಇಪ್ಪತ್ತೈದು, ಸರಿ. ಕೇಂದ್ರಾಡಳಿತ ಪ್ರದೇಶಗಳದ್ದು ಹೇಗೆ?
ಹೆಚ್ಚಿನ ಯೂನಿಯನ್ ಟೆರಿಟರಿಗಳು ಹತ್ತಿರದ ರಾಜ್ಯದ high court ವ್ಯಾಪ್ತಿಗೆ ಬರುತ್ತವೆ.
ಹ್ಮ್
ಆದರೆ ದೆಹಲಿಗೆ ಮಾತ್ರ ಸಾವಿರದ ಒಂಬೈನೂರ ಅರವತ್ತಾರರಿಂದನೇ ತನ್ನದೇ ಆದ ಸಪರೇಟ್ high court ಇದೆ. ಅದು ಒಂದು ಎಕ್ಸೆಪ್ಷನ್.
ಅರ್ಥವಾಯ್ತು. ಈಗ ರಚನೆಗೆ ಬರೋಣ. ಅಂದ್ರೆ high court ಅಂದ್ರೆ ಯಾರೆಲ್ಲ ಇರ್ತಾರೆ?
ಪ್ರತಿ ಹೈಕೋರ್ಟ್ನಲ್ಲೂ ಒಬ್ಬರು ಮುಖ್ಯ ನ್ಯಾಯಾಧೀಶರು, ಅಂದ್ರೆ ಚೀಫ್ ಜಸ್ಟಿಸ್, ಮತ್ತೆ ರಾಷ್ಟ್ರಪತಿಗಳು ಆಗಿಂದಾಗೆ ನಿರ್ಧಾರ ಮಾಡುವಷ್ಟು ಸಂಖ್ಯೆಯ ಇತರ ನ್ಯಾಯಾಧೀಶರು.
ಹ್ಮ್
ಈ ಸಂಖ್ಯೆ ಫಿಕ್ಸ್ ಆಗಿಲ್ಲ. ಕೋರ್ಟ್ನ ಕೆಲಸ ಜಾಸ್ತಿ ಇದ್ರೆ ಹೆಚ್ಚು ಜಡ್ಜ್ಗಳಿರ್ತಾರೆ, ಕಡಿಮೆ ಇದ್ರೆ ಕಡಿಮೆ. ರಾಷ್ಟ್ರಪತಿಗಳು ನಿರ್ಧರಿಸ್ತಾರೆ.
ಸರಿ.
ಬಹುಶಃ ಎಲ್ರಿಗೂ ಇರೋ ಮುಖ್ಯ ಪ್ರಶ್ನೆ, ಈ ಜಡ್ಜ್ಗಳನ್ನ ಯಾರು ನೇಮಕ ಮಾಡ್ತಾರೆ, ಹೇಗ್ ಮಾಡ್ತಾರೆ?
ಹ್ಮ್ ಒಳ್ಳೆ ಪ್ರಶ್ನೆ. ಚೀಫ್ ಜಸ್ಟಿಸ್ ಇರ್ಲಿ, ಬೇರೆ ಜಡ್ಜ್ಗಳೇ ಇರ್ಲಿ, ಎಲ್ಲರನ್ನೂ ನೇಮಕ ಮಾಡೋದು ಭಾರತದ ರಾಷ್ಟ್ರಪತಿಗಳು.
ರಾಷ್ಟ್ರಪತಿಗಳು.
ಹ.
ಆದ್ರೆ?
ಆದರೆ ಇದೊಂದು ಸಮಾಲೋಚನಾ ಪ್ರಕ್ರಿಯೆ ಮೂಲಕ ನಡೆಯುತ್ತೆ. ಸುಮ್ಮನೆ ನೇಮಕ ಮಾಡಲ್ಲ.
ಯಾರ್ ಜೊತೆ ಸಮಾಲೋಚನೆ ಮಾಡ್ತಾರೆ?
ಈಗ ನೋಡಿ, high court ಚೀಫ್ ಜಸ್ಟಿಸ್ ನೇಮಕಾತಿ ಮಾಡಬೇಕಾದ್ರೆ ರಾಷ್ಟ್ರಪತಿಗಳು ಭಾರತದ ಮುಖ್ಯ ನ್ಯಾಯಾಧೀಶರು, ಅಂದ್ರೆ ಸಿಜೆಐ, ಮತ್ತೆ ಆ ರಾಜ್ಯದ ಗವರ್ನರ್ ಜೊತೆ ಕನ್ಸಲ್ಟ್ ಮಾಡ್ತಾರೆ.
ಓಕೆ, ಸಿಜೆಐ ಮತ್ತು ಗವರ್ನರ್.
ಹೌದು. ಅದೇ ಬೇರೆ ಜಡ್ಜ್ಗಳನ್ನ ನೇಮಕ ಮಾಡಬೇಕಾದ್ರೆ ರಾಷ್ಟ್ರಪತಿಗಳು, ಸಿಜೆಐ, ಗವರ್ನರ್ ಮತ್ತೆ ಆ high court ಇನ ಚೀಫ್ ಜಸ್ಟಿಸ್, ಈ ಮೂರರ ಜೊತೆ ಸಮಾಲೋಚನೆ ಮಾಡ್ತಾರೆ.
ಒಂದು ವೇಳೆ ಎರಡು ರಾಜ್ಯಕ್ಕೆ ಒಂದೇ high court ಇದ್ರೆ?
ಆವಾಗ ರಾಷ್ಟ್ರಪತಿಗಳು, ಸಿಜೆಐ, ಆ ಕಾಮನ್ high court ಇನ ಚೀಫ್ ಜಸ್ಟಿಸ್ ಮತ್ತೆ ಸಂಬಂಧಪಟ್ಟ ಎಲ್ಲಾ ರಾಜ್ಯಗಳ ಗವರ್ನರ್ಗಳ ಜೊತೆ ಸಮಾಲೋಚಿಸಬೇಕು.
ಈ ಸಮಾಲೋಚನೆ ಅನ್ನೋ ಪದ ಇದೆಯಲ್ಲ, ಇದರ ಅರ್ಥದ ಬಗ್ಗೆನೇ ದೊಡ್ಡ ಚರ್ಚೆ ಆಗಿತ್ತಂತಲ್ವಾ?
ಹೌದು ಹೌದು ಖಂಡಿತ. ಇದಕ್ಕೆ ಬಹಳ ಇತಿಹಾಸ ಇದೆ. ವಿಶೇಷವಾಗಿ ಮೂರು ನ್ಯಾಯಾಧೀಶರ ಪ್ರಕರಣಗಳು ಅಂತ famous, nineteen eighty two, nineteen ninety three, nineteen ninety ಏಯ್ಟ್ರಲ್ಲಿ.
ಹ್ಮ್
ಅದರಲ್ಲಿ ನೈನ್ಟೀನ್ ನೈಂಟಿ ತ್ರೀರ ಎರಡನೇ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮುಖ್ಯವಾದ ತೀರ್ಪು ಕೊಡ್ತು. ಸಮಾಲೋಚನೆ ಅಂದ್ರೆ ಸುಮ್ಮನೆ ಅಭಿಪ್ರಾಯ ಕೇಳೋದಲ್ಲ, ಅದು ಒಂದು ರೀತಿ ಸಮ್ಮತಿ ಇದ್ದ ಹಾಗೆ ಅಂತ.
ಅಂದ್ರೆ ಜುಡಿಷಿಯರಿ ಹೇಳಿದ್ದಕ್ಕೆ ಹೆಚ್ಚು ಬೆಲೆ ಕೊಡ್ಬೇಕು ಅಂತ.
ಎಕ್ಸಾಕ್ಟ್ಲಿ. ನೇಮಕಾತಿಯಲ್ಲಿ ನ್ಯಾಯಾಂಗದ ಅಭಿಪ್ರಾಯಕ್ಕೆ ಪ್ರಾಧಾನ್ಯತೆ ಬಂತು. ಇದುವೇ ಕೊಲಿಜಿಯಂ ಸಿಸ್ಟಮ್ಗೆ ದಾರಿ ಮಾಡಿಕೊಟ್ಟಿದ್ದು.
ಓಹೋ, ಹಾಗಾದ್ರೆ ಕೊಲೀಜಿಯಂ ಸಿಸ್ಟಮ್ ಅಂದ್ರೆ?
ಮೂರನೇ judges case nineteen ninety eight ಅದನ್ನ ಇನ್ನೂ ಕ್ಲಿಯರ್ ಮಾಡಿತು. high court ಜಡ್ಜ್ಗಳ ನೇಮಕಾತಿಗೆ ಶಿಫಾರಸ್ ಮಾಡಬೇಕಾದ್ರೆ ಸಿಜೆಐ ಅವರು ಸುಪ್ರೀಂ ಕೋರ್ಟಿನ ಇಬ್ರು ಅತಿ ಹಿರಿಯ ನ್ಯಾಯಾಧೀಶರ ಜೊತೆ ಸಮಾಲೋಚಿಸಬೇಕು. ಈ ಮೂರು ಗುಂಪು, C J I plus two S C judges, high court ನೇಮಕಾತಿಗೆ ರೆಕಮೆಂಡ್ ಮಾಡೋ ಕೊಲಿಜಿಯಂ.
ಸರಿ, ಆದ್ರೆ ಟೂ ತೌಸಂಡ್ ಫೋರ್ಟೀನಲ್ಲಿ ಎನ್ಜೆಎಸಿ ಅಂತ ಒಂದು ಕಾನೂನು ತಂದಿದ್ರಲ್ಲ, ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ಸ್ ಕಮಿಷನ್?
ಹೌದು, ತಂದಿದ್ರು. ತೊಂಬತ್ತೊಂಬತ್ತನೇ ಸಂವಿಧಾನ ತಿದ್ದುಪಡಿ ಮತ್ತೆ N J A C Act two thousand fourteen. ಇದರ ಉದ್ದೇಶ ಕೊಲಿಜಿಯಂ ಸಿಸ್ಟಮ್ ಬದಲಾಯಿಸೋದೇ ಆಗಿತ್ತು.
ಆದ್ರೆ ಅದೇನಾಯ್ತು?
ಟೂ ತೌಸಂಡ್ ಫಿಫ್ಟೀನಲ್ಲಿ, ಅದನ್ನ ನಾಲ್ಕನೇ ನ್ಯಾಯಾಧೀಶರ ಪ್ರಕರಣ ಅಂತನೂ ಕರೀತಾರೆ, ಸುಪ್ರೀಂ ಕೋರ್ಟ್ ಆ ತಿದ್ದುಪಡಿ ಮತ್ತೆ ಆ ಕಾನೂನು ಎರಡೂ ಅಸಂವಿಧಾನಿಕ, ಅಂದ್ರೆ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ತೀರ್ಪು ಕೊಡ್ತು.
ಕಾರಣ?
ಕಾರಣ, ಅದು ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತೆ ಮತ್ತು ನ್ಯಾಯಾಂಗದ ಸ್ವಾತಂತ್ರ್ಯ ಅನ್ನೋದು ಸಂವಿಧಾನದ ಮೂಲ ರಚನೆಯೇ ಬೇಸಿಕ್ ಸ್ಟ್ರಕ್ಚರ್ ಭಾಗ ಅಂತ ಕೋರ್ಟ್ ಹೇಳಿತು. ಸೊ ಮತ್ತೆ ಕೊಲಿಜಿಯಂ ಸಿಸ್ಟಮ್ಗೆ ವಾಪಸ್ ಬರಬೇಕಾಯಿತು.
ಓ, ನ್ಯಾಯಾಂಗದ ಸ್ವಾತಂತ್ರ್ಯ ಎಷ್ಟು ಮುಖ್ಯ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಸರಿ, ಈಗ ಅರ್ಹತೆಗಳ ಬಗ್ಗೆ ಮಾತಾಡೋಣ. high court ಜಡ್ಜ್ ಆಗೋಕೆ ಏನೇನು ಕ್ವಾಲಿಫಿಕೇಶನ್ಸ್ ಬೇಕು?
ಆರ್ಟಿಕಲ್ ಎರಡ್ನೂರ ಹದಿನೇಳು ಎರಡರಲ್ಲಿ ಹೇಳಿದ್ದಾರೆ. ಮುಖ್ಯವಾಗಿ ಎರಡು ಕಂಡೀಷನ್. ಒಂದು, ಭಾರತದ ಪ್ರಜೆಯಾಗಿರಬೇಕು.
ಓಕೆ, ಅದು ಬೇಸಿಕ್.
ಎರಡು, ಕನಿಷ್ಠ ಹತ್ತು ವರ್ಷ ಭಾರತದಲ್ಲಿ ನ್ಯಾಯಾಂಗ ಅಧಿಕಾರ ಅಂದ್ರೆ ಜುಡಿಷಿಯಲ್ ಆಫೀಸ್ ಹೋಲ್ಡ್ ಮಾಡಿರಬೇಕು. ಉದಾಹರಣೆಗೆ ಕೆಳ ನ್ಯಾಯಾಲಯಗಳಲ್ಲಿ ಜಡ್ಜ್ ಆಗಿ ಕೆಲಸ ಮಾಡಿರಬೇಕು.
ಅಥವಾ ಇನ್ನೊಂದು ಆಪ್ಷನ್?
ಅಥವಾ ಕನಿಷ್ಠ ಹತ್ತು ವರ್ಷ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಹೈಕೋರ್ಟ್ಗಳಲ್ಲಿ ವಕೀಲರಾಗಿ ಅಂದ್ರೆ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡಿರಬೇಕು.
ಕನಿಷ್ಠ ವಯಸ್ಸಿನ ಮಿತಿ ಏನಾದ್ರೂ ಇದೆಯಾ, ಇಷ್ಟು ವರ್ಷ ಆಗಿರ್ಲೇಬೇಕು ಅಂತ?
ಇಲ್ಲ, ಸಂವಿಧಾನದಲ್ಲಿ ಮಿನಿಮಮ್ ಏಜ್ ಬಗ್ಗೆ ಎಲ್ಲೂ ಹೇಳಿಲ್ಲ. ಎಕ್ಸ್ಪೀರಿಯನ್ಸ್ ಮುಖ್ಯ.
ಪ್ರಮಾಣ ವಚನ ಯಾರು ಬೋಧಿಸ್ತಾರೆ?
ಅವರು ಅಧಿಕಾರ ಸ್ವೀಕರಿಸೋ ಮುಂಚೆ ರಾಜ್ಯದ ರಾಜ್ಯಪಾಲರು ಅಂದ್ರೆ ಗವರ್ನರ್ ಅಥವಾ ಗವರ್ನರ್ ನೇಮಿಸಿದ ಬೇರೆ ವ್ಯಕ್ತಿಯ ಮುಂದೆ ಪ್ರಮಾಣವಚನ ಸ್ವೀಕರಿಸಬೇಕು.
ಏನಂತ ಪ್ರಮಾಣವಚನ ತಗೋತಾರೆ?
ಸಂವಿಧಾನಕ್ಕೆ ನಿಷ್ಠೆಯಿಂದ ಇರ್ತೀನಿ, ದೇಶದ ಸಾರ್ವಭೌಮತ್ವ ಸಮಗ್ರತೆಯನ್ನ ಕಾಪಾಡ್ತೀನಿ, ಭಯ ಪಕ್ಷಪಾತ ಇಲ್ಲದೆ ಕೆಲಸ ಮಾಡ್ತೀನಿ, ಸಂವಿಧಾನ ಮತ್ತೆ ಕಾನೂನುಗಳನ್ನ ಎತ್ತಿ ಹಿಡಿತೀನಿ, ಈ ರೀತಿ ಪ್ರತಿಜ್ಞೆ ಮಾಡ್ತಾರೆ.
ಅವರ ಅಧಿಕಾರಾವಧಿ ಎಷ್ಟು ವರ್ಷ? ನಿವೃತ್ತಿ ವಯಸ್ಸು?
ಫಿಕ್ಸ್ಡ್ ಟರ್ಮ್ ಅಂತ ಇಲ್ಲ, ಆದರೆ ಅವರು ಅರವತ್ತೆರಡು ವರ್ಷ ವಯಸ್ಸಾಗುವವರೆಗೂ ಅಧಿಕಾರದಲ್ಲಿರ್ಬೋದು.
ಅರವತ್ತೆರಡು. ಮೊದಲಿಂದಲೂ ಅಷ್ಟೇ ಇತ್ತಾ?
ಇಲ್ಲ, ಮೊದಲು ಸಾಟಿತ್ತು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಹದಿನೈದನೇ ತಿದ್ದುಪಡಿ ಮಾಡಿ ಅರವತ್ತೆರಡಕ್ಕೆ ಏರಿಸಿದರು.
ಒಂದು ವೇಳೆ ಅವರ ವಯಸ್ಸಿನ ಬಗ್ಗೆ ಏನಾದ್ರೂ ಡಿಸ್ಪ್ಯೂಟ್ ಬಂದ್ರೆ?
ಆಗ ರಾಷ್ಟ್ರಪತಿಗಳು ಸಿಜೆಐ ಜೊತೆ ಕನ್ಸಲ್ಟ್ ಮಾಡಿ ಫೈನಲ್ ಡಿಸಿಷನ್ ತಗೋತಾರೆ.
ಅರವತ್ತೆರಡು ವರ್ಷಕ್ಕಿಂತ ಮುಂಚೆನೇ ಪದ ಹೋಗ್ಬೋದಾ?
ಹೌದು, ಕೆಲವು ಸಂದರ್ಭಗಳಲ್ಲಿ. ಒಂದು, ಅವರೇ ರಾಷ್ಟ್ರಪತಿಗಳಿಗೆ ರಾಜೀನಾಮೆ ಕೊಡ್ಬೋದು.
ಓಕೆ.
ಎರಡು, ಸಂಸತ್ತಿನ ಶಿಫಾರಸ್ಸಿನ ಮೇಲೆ ರಾಷ್ಟ್ರಪತಿಗಳು ಅವರನ್ನ ಪದಚ್ಯುತಿಗೊಳಿಸಬಹುದು. ಅದೊಂದು ದೊಡ್ಡ ಪ್ರೊಸೀಜರ್. ಹ್ಮ್
ಅದ್ರ ಬಗ್ಗೆ ಕೇಳೋಣ. ಬೇರೆ ಕಾರಣಗಳು?
ಮೂರು, ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ಅಪಾಯಿಂಟ್ ಆದರೆ ಅಥವಾ ನಾಲ್ಕು, ಬೇರೆ high court ಗೆ ಟ್ರಾನ್ಸ್ಫರ್ ಆದರೆ ಈ high court ಲ್ಲಿ ಅವರ ಪದ ಖಾಲಿಯಾಗತ್ತೆ.
ನೀವು ಪದಚ್ಯುತಿ ಬಗ್ಗೆ ಹೇಳಿದ್ರಿ, ರಿಮೂವ್ ಮಾಡೋದು. ಅದು ಸುಲಭ ಅಲ್ಲ ಅಂದ್ರಿ. ಹೇಗೆ ಮಾಡ್ತಾರೆ?
ಹೌದು, ಇದು ಅತ್ಯಂತ ಕಠಿಣವಾದ ಪ್ರಕ್ರಿಯೆ. ಸುಪ್ರೀಂ ಕೋರ್ಟ್ ಜಡ್ಜ್ಗಳನ್ನ ತೆಗೆಯೋ ಪ್ರಕ್ರಿಯೆ ಹೇಗಿದೆಯೋ ಇದು ಕೂಡ ಹಾಗೇನೆ.
ಯಾವ ಕಾರಣಕ್ಕೆ ತೆಗಿಬೋದು?
ಕೇವಲ ಎರಡೇ ಕಾರಣಗಳು. ಒಂದು, ಸಾಬೀತಾದ ದುರ್ನಡತೆ, ಪ್ರೂವ್ಡ್ ಮಿಸ್ಬಿಹೇವಿಯರ್. ಎರಡು, ಅಸಾಮರ್ಥ್ಯ, ಇನ್ಕೆಪಾಸಿಟಿ. ಈ ಎರಡರಲ್ಲಿ ಒಂದು ಸಾಬೀತಾದ್ರೆ ಮಾತ್ರ.
ಯಾರು ತೆಗೆಯೋದು?
ರಾಷ್ಟ್ರಪತಿಗಳೇ ಆದೇಶ ಹೊರಡಿಸೋದು. ಅದೇ ಸುಮ್ಮನೆ ಹೊರಡಿಸೋ ಹಾಗಿಲ್ಲ. ಅದಕ್ಕೂ ಮುಂಚೆ ಸಂಸತ್ತು ಅಂದ್ರೆ ಪಾರ್ಲಿಮೆಂಟ್ ಅದೇ ಸೆಷನ್ನಲ್ಲಿ ಒಂದು ಶಿಫಾರಸು ಪಾಸ್ ಮಾಡಿರಬೇಕು.
ಶಿಫಾರಸ್ಸು ಅಂದ್ರೆ ಸಿಂಪಲ್ ಮೆಜಾರಿಟಿನ?
ಇಲ್ಲ ಇಲ್ಲ, ವಿಶೇಷ ಬಹುಮತ, ಸ್ಪೆಷಲ್ ಮೆಜಾರಿಟಿ ಬೇಕು.
ವಿಶೇಷ ಬಹುಮತ ಅಂದ್ರೆ?
ಅಂದ್ರೆ ಆ ಸದನದ ಲೋಕಸಭೆ ಅಥವಾ ರಾಜ್ಯಸಭೆ ಒಟ್ಟು ಸದಸ್ಯರ ಸಂಖ್ಯೆಯ ಬಹುಮತ ಇರಬೇಕು. ಮತ್ತೆ ಅಂದು ಹಾಜರಿದ್ದು ವೋಟ್ ಹಾಕೋರಲ್ಲಿ ಕನಿಷ್ಠ ಮೂರನೇ ಎರಡರಷ್ಟು ಜನ ಪರವಾಗಿ ವೋಟ್ ಹಾಕಿರಬೇಕು. ಈ ಎರಡೂ ಕಂಡೀಷನ್ ಪೂರೈಸಬೇಕು.
ಅಬ್ಬಾ, ಇದು ಕೇಳೋಕೇನೆ ಕಷ್ಟ ಅನ್ಸ್ತಿದೆ.
ಹೌದು, ನ್ಯಾಯಾಧೀಶರ ವಿಚಾರಣಾ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೆಂಟು ಅಂತ ಇದೆ. ಅದು ಇದರ ಪೂರ್ತಿ ಪ್ರೊಸೀಜರ್ ಹೇಳುತ್ತೆ. ಶಾರ್ಟಾಗಿ ಹೇಳೋದಾದ್ರೆ, ಲೋಕಸಭೆ ಆದರೆ ನೂರು ಎಂಪಿಗಳು, ರಾಜ್ಯಸಭೆ ಆದರೆ ಐವತ್ತು ಎಂಪಿಗಳು ಸೈನ್ ಮಾಡಿ ಒಂದು ಪ್ರಸ್ತಾವನೆ ಕೊಡಬೇಕು.
ಹೇಳಿ.
ಅದನ್ನ ಸ್ಪೀಕರ್ ಅಥವಾ ಚೇರ್ಮನ್ ಒಪ್ಪಬಹುದು ಅಥವಾ ತಿರಸ್ಕರಿಸಬಹುದು.
ಒಪ್ಪಿದ್ರೆ?
ಒಪ್ಪಿದ್ರೆ ಆ ಆರೋಪಗಳನ್ನ ತನಿಖೆ ಮಾಡೋಕೆ ಮೂರು ಜನರ ಕಮಿಟಿ ಮಾಡ್ತಾರೆ. ಅದರಲ್ಲಿ ಒಬ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಅಥವಾ ಸಿಜೆಐ, ಒಬ್ರು high court ಚೀಫ್ ಜಸ್ಟಿಸ್, ಇನ್ನೊಬ್ರು ಪ್ರಖ್ಯಾತ ನ್ಯಾಯಶಾಸ್ತ್ರಜ್ಞ, ಜ್ಯೂರಿಸ್ಟ್ ಇರ್ತಾರೆ.
ಓಕೆ.
ಆ ಕಮಿಟಿ ರಿಪೋರ್ಟ್ ಕೊಡುತ್ತೆ.
ಹೌದು.
ಆ ಕಮಿಟಿ, ಹೌದು, ನ್ಯಾಯಾಧೀಶರು ತಪ್ಪು ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ರೆ ಮಾತ್ರ ಆ ಪ್ರಸ್ತಾವನೆಯನ್ನ ಸದನದಲ್ಲಿ ಚರ್ಚೆಗೆ ಮತ್ತು ವೋಟಿಗೆ ಹಾಕ್ತಾರೆ.
ಆಮೇಲೆ ಎರಡೂ ಹೌಸಿನಲ್ಲಿ ಸ್ಪೆಷಲ್ ಮೆಜಾರಿಟಿ ಬೇಕು.
ಹೌದು, ಒಂದು ಹೌಸ್ನಲ್ಲಿ ಪಾಸ್ ಆದ್ಮೇಲೆ ಇನ್ನೊಂದು ಹೌಸ್ಗೂ ಹೋಗಿ ಅಲ್ಲೂ ಸ್ಪೆಷಲ್ ಮೆಜಾರಿಟಿಯಿಂದ ಪಾಸ್ ಆಗ್ಬೇಕು. ಆಗ ಮಾತ್ರ ರಾಷ್ಟ್ರಪತಿಗಳಿಗೆ ಶಿಫಾರಸು ಹೋಗುತ್ತೆ. ಆಮೇಲೆ ರಾಷ್ಟ್ರಪತಿಗಳು ತೆಗೆದುಹಾಕುವ ಆರ್ಡರ್ ಪಾಸ್ ಮಾಡ್ತಾರೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಅಂದಿದ್ರಿ.
ಹೌದು, ಬಹಳ ಇಂಟ್ರೆಸ್ಟಿಂಗ್. ಇಷ್ಟು ಕಷ್ಟ ಇರೋದ್ರಿಂದಾನೋ ಏನೋ, ಭಾರತದ ಇತಿಹಾಸದಲ್ಲಿ ಇಲ್ಲಿವರೆಗೂ ಒಬ್ಬೇ ಒಬ್ಬ high court ಜಡ್ಜನ್ ಕೂಡ ಈ ಪ್ರೊಸೀಜರ್ ಮೂಲಕ ಪದಚ್ಯುತಿ ಮಾಡಿಲ್ಲ.
ನಿಜವಾಗ್ಲೂ ಯಾರನ್ನೂ ಇಂಪೀಚ್ ಮಾಡಿಲ್ಲ.
ಇಲ್ಲ. ಕೆಲವರ ಮೇಲೆ ಪ್ರೊಸೀಡಿಂಗ್ ಸ್ಟಾರ್ಟ್ ಆಗಿತ್ತು, ಆದರೆ ಅದು ಫೈನಲ್ ಸ್ಟೇಜ್ ತಲುಪೋ ಮೊದಲೇ ಅವರೇ ರಿಸೈನ್ ಮಾಡಿದ್ರು ಅಥವಾ ಪಾರ್ಲಿಮೆಂಟ್ನಲ್ಲೇ ಆ ಮೋಷನ್ ಫೇಲ್ ಆಯಿತು.
ಇದು ನಿಜಕ್ಕೂ ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಒಂದು ದೊಡ್ಡ ಗ್ಯಾರಂಟಿ ಇದ್ದ ಹಾಗೆ ಆಯ್ತು. ಸರಿ, ವರ್ಗಾವಣೆ ಬಗ್ಗೆನೂ ಹೇಳಿ, ಟ್ರಾನ್ಸ್ಫರ್.
ಅದು ಆರ್ಟಿಕಲ್ ಟೂ ಟ್ವೆಂಟಿ ಟೂ. ರಾಷ್ಟ್ರಪತಿಗಳು ಸಿಜೆಐ ಜೊತೆ ಸಮಾಲೋಚನೆ ಮಾಡಿ ಒಬ್ಬ ಜಡ್ಜನ ಒಂದು high court ನಿಂದ ಇನ್ನೊಂದು high court ಗೆ ವರ್ಗಾವಣೆ ಮಾಡಬಹುದು.
ಇಲ್ಲಿ ಸಮಾಲೋಚನೆ ಹೇಗೆ?
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೊಟ್ಟಿದೆ, ಮೂರನೇ judges case nineteen ninety eight. Transfer ಅನ್ನೋದು ಪನಿಷ್ಮೆಂಟ್ ಥರ ಇರಬಾರ್ದು. ಅದು ಸಾರ್ವಜನಿಕ ಹಿತಾಸಕ್ತಿ ಅಥವಾ ನ್ಯಾಯದಾನದ ಅನುಕೂಲಕ್ಕೆ ಅಸಾಧಾರಣ ಸಂದರ್ಭದಲ್ಲಿ ಮಾತ್ರ ಮಾಡಬೇಕು.
ಸಿಜೆಐ ಯಾರ್ ಜೊತೆ ಕನ್ಸಲ್ಟ್ ಮಾಡ್ತಾರೆ?
ಸಿಜೆಐ ಅವರು ಶಿಫಾರಸು ಮಾಡೋ ಮುಂಚೆ ಸುಪ್ರೀಂ ಕೋರ್ಟಿನ ನಾಲ್ಕು ಅತಿ ಹಿರಿಯ ಜಡ್ಜ್ಗಳು, ಅಂದ್ರೆ ಎಸ್ಸಿ ಕಲೀಜಿಯಂ, ಮತ್ತೆ ಯಾವ high court ನಿಂದ ಹೋಗ್ತಾರೋ ಯಾವ high court ಗೂ ಹೋಗ್ತಾರೋ ಆ ಎರಡೂ high court ಗಳ ಚೀಫ್ ಜಸ್ಟಿಸ್ಗಳ ಜೊತೆ ಕನ್ಸಲ್ಟ್ ಮಾಡಬೇಕು.
ಓಕೆ. ಟ್ರಾನ್ಸ್ಫರ್ ಆದೋರಿಗೆ ಏನಾದ್ರೂ ಕಾಂಪೆನ್ಸೇಷನ್ ಸಿಗುತ್ತಾ?
ಹೌದು, ಅವರಿಗೆ ಕಾಂಪೆನ್ಸೇಟರಿ ಅಲವೆನ್ಸ್ ಸಿಗೋಕೆ ಅವಕಾಶ ಇದೆ. ಅದನ್ನ ಪಾರ್ಲಿಮೆಂಟ್ ನಿರ್ಧಾರ ಮಾಡುತ್ತೆ.
ನಾವು ಪದೇ ಪದೇ ನ್ಯಾಯಾಂಗದ ಸ್ವಾತಂತ್ರ್ಯ, ಇಂಡಿಪೆಂಡೆನ್ಸ್ ಆಫ್ ಜುಡಿಷಿಯರಿ ಅಂತ ಕೇಳ್ತೀವಿ. ಯಾಕೆ ಅದಷ್ಟು ಇಂಪಾರ್ಟೆಂಟ್?
ನೋಡಿ, ಒಂದು ಪ್ರಜಾಪ್ರಭುತ್ವ ಸರಿಯಾಗಿ ನಡಿಬೇಕು ಅಂದ್ರೆ ನ್ಯಾಯಾಂಗ ಸ್ವತಂತ್ರವಾಗಿ, ನಿಷ್ಪಕ್ಷಪಾತವಾಗಿ ಇರಲೇಬೇಕು. ಆಗ ಮಾತ್ರ ಅದು ಸಂವಿಧಾನವನ್ನ ಕಾಪಾಡೋಕೆ, ಜನರ ಹಕ್ಕುಗಳನ್ನ ರಕ್ಷಿಸೋಕೆ ಮತ್ತೆ ಸರ್ಕಾರ ಅಥವಾ ಶಾಸಕಾಂಗದ ಒತ್ತಡಕ್ಕೆ ಒಳಗಾಗದೆ ನ್ಯಾಯ ಕೊಡೋಕೆ ಸಾಧ್ಯ.
ಈ ಸ್ವಾತಂತ್ರ್ಯವನ್ನ ನಮ್ಮ ಸಂವಿಧಾನ ಹೇಗೆ ಗ್ಯಾರಂಟಿ ಮಾಡಿದೆ? ಏನೇನೋ ಸೇಫ್ಟಿ ಮೆಷರ್ಸ್ ಇವೆ?
ಆ ಹಲವಾರು ಇವೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಒಂದು, ನೇಮಕಾತಿ ವಿಧಾನ. ಅದರಲ್ಲಿ ಜುಡಿಷಿಯರಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಎರಡು, ಪದಚ್ಯುತಿ ಪ್ರಕ್ರಿಯೆ ತುಂಬಾ ಕಷ್ಟ ಇದೆ, ಅಂದ್ರೆ ಕೆಲ್ಸಕ್ಕೆ ಗ್ಯಾರಂಟಿ. ಮೂರು, ಅವರ ಸಂಬಳ ಸೌಲಭ್ಯಗಳನ್ನ ನೇಮಕ ಆದಮೇಲೆ ಕಡಿಮೆ ಮಾಡೋ ಹಾಗಿಲ್ಲ, ಆರ್ಥಿಕ ತುರ್ತು ಪರಿಸ್ಥಿತಿ ಬಿಟ್ಟು.
ನಾಲ್ಕು, ಅವರ ಖರ್ಚು ವೆಚ್ಚಗಳು, ಸಂಬಳ ಎಲ್ಲ ರಾಜ್ಯದ ಸಂಚಿತ ನಿಧಿಯಿಂದ, ಕನ್ಸಾಲಿಡೇಟೆಡ್ ಫಂಡ್ ಬರುತ್ತೆ. ಅದಕ್ಕೆ ವಿಧಾನಸಭೆ ವೋಟ್ ಹಾಕೋ ಹಾಗಿಲ್ಲ. ಪಿಂಚಣಿ ಭಾರತದ ಸಂಚಿತ ನಿಧಿಯಿಂದ ಬರುತ್ತೆ.
ಹ್ಮ್
ಐದು, ಅವರು ಕೋರ್ಟ್ನಲ್ಲಿ ಹೇಗೆ ನಡ್ಕೊಂಡ್ರು ಅಂತ ಪಾರ್ಲಿಮೆಂಟ್ ಅಥವಾ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋ ಹಾಗಿಲ್ಲ, ಇಂಪೀಚ್ಮೆಂಟ್ ಪ್ರೊಸೀಡಿಂಗ್ಸ್ ನಡೀಬೇಕಾದ್ರೆ ಬಿಟ್ಟು. ಆರು, ರಿಟೈರ್ ಆದ್ಮೇಲೆ ಅವರು ಅದೇ high court ನಲ್ಲಿ ಅಥವಾ ಕೆಳ ನ್ಯಾಯಾಲಯದಲ್ಲಿ ವಕೀಲಿ ಮಾಡೋ ಹಾಗಿಲ್ಲ. ಸುಪ್ರೀಂ ಕೋರ್ಟ್ ಅಥವಾ ಬೇರೆ high court ನಲ್ಲಿ ಮಾಡ್ಬೋದು. ಏಳು, ನ್ಯಾಯಾಂಗ ನಿಂದನೆ ಮಾಡಿದರೆ ಶಿಕ್ಷೆ ಕೊಡೋ ಅಧಿಕಾರ ಇದೆ. ಎಂಟು, ತಮ್ಮ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಡೋ ಸ್ವಾತಂತ್ರ್ಯ ಚೀಫ್ ಜಸ್ಟಿಸ್ಗಿದೆ. ಒಂಬತ್ತು, ಅವರ ಅಧಿಕಾರ ವ್ಯಾಪ್ತಿಯನ್ನ, ವಿಶೇಷವಾಗಿ ರಿಟ್ ಅಧಿಕಾರವನ್ನ ಸಂಸತ್ತು ಅಥವಾ ರಾಜ್ಯ ಶಾಸಕಾಂಗ ಸುಲಭವಾಗಿ ಕಡಿಮೆ ಮಾಡೋ ಹಾಗಿಲ್ಲ.
ಇಷ್ಟೆಲ್ಲ ರಕ್ಷಣೆಗಳು ಇರೋದ್ರಿಂದ ಹೈಕೋರ್ಟುಗಳು ಧೈರ್ಯವಾಗಿ ಕೆಲಸ ಮಾಡ್ಬೋದು. ಸರಿ, ಈಗ ಅತಿ ಮುಖ್ಯವಾದ ವಿಷಯಕ್ಕೆ ಬರೋಣ. ಹೈಕೋರ್ಟುಗಳ ಅಧಿಕಾರಗಳು ಮತ್ತೆ ನ್ಯಾಯವ್ಯಾಪ್ತಿ, ಜುರಿಸ್ಡಿಕ್ಷನ್ ಅಂಡ್ ಪವರ್ಸ್, ಅವು ಏನೇನ್ ಮಾಡ್ಬೋದು?
ಆ ಇವುಗಳ ಅಧಿಕಾರ ಬಹಳ ದೊಡ್ಡದು. ರಾಜ್ಯ ಮಟ್ಟದಲ್ಲಿ ಇವು ಕಾನೂನಿನ ಕೊನೆ ಮಾತು ಹೇಳೋ ಜಾಗಗಳು. ಇವುಗಳ ಮುಖ್ಯ ಕೆಲಸಗಳನ್ನ ಹೀಗೆ ವಿಂಗಡಿಸಬಹುದು. ಒಂದು, ಮೂಲ ನ್ಯಾಯ ವ್ಯಾಪ್ತಿ, ರಿಟ್ ನ್ಯಾಯ ವ್ಯಾಪ್ತಿ, ಮೇಲ್ಮನವಿ ನ್ಯಾಯ ವ್ಯಾಪ್ತಿ, ಸೂಪರ್ವೈಸರಿ ನ್ಯಾಯ ವ್ಯಾಪ್ತಿ, ಕೆಳಗಿನ ಕೋರ್ಟ್ಗಳ ಮೇಲೆ ಕಂಟ್ರೋಲ್, ದಾಖಲೆಗಳ ನ್ಯಾಯಾಲಯ ಆಗಿ ಕೆಲಸ ಮಾಡೋದು ಮತ್ತು ನ್ಯಾಯಾಂಗ ವಿಮರ್ಶೆ ಮಾಡೋ ಅಧಿಕಾರ.
ಹೇಳಿ. ಓಕೆ, ಒಂದೊಂದಾಗಿ ನೋಡೋಣ. ಮೂಲ ನ್ಯಾಯವ್ಯಾಪ್ತಿ ಅಂದ್ರೇನು?
ಅಂದ್ರೆ ಕೆಲವು ತರಹದ ಕೇಸುಗಳನ್ನ ಬೇರೆ ಕೆಳಗಿನ ಕೋರ್ಟ್ಗೆ ಹಾಕುವ ಹಾಗಿಲ್ಲ. ಮೊದಲ ಬಾರಿಗೆ ನೇರವಾಗಿ high court ನಲ್ಲೇ ಫೈಲ್ ಮಾಡಬೇಕು. ಅಲ್ಲೇ ವಿಚಾರಣೆ ಶುರುವಾಗುತ್ತೆ.
ಯಾವ ತರಹದ ಕೇಸುಗಳು?
ಉದಾಹರಣೆಗೆ ನೌಕಾಯಾನಕ್ಕೆ ಸಂಬಂಧಪಟ್ಟಿದ್ದು, ಅಡ್ಮಿರಾಲ್ಟಿ, will ಅಂದ್ರೆ ಮರಣಶಾಸನ, ಮದುವೆ, ಡೈವೋರ್ಸ್, ಕಂಪನಿ ಲಾ, ಕೋರ್ಟ್ ನಿಂದನೆ, contempt of court.
M P M L A election ಕೇಸುಗಳು.
ಹೌದು, ಎಂಪಿ ಎಂಎಲ್ಎಗಳ ಚುನಾವಣಾ ವಿವಾದಗಳು, ರೆವೆನ್ಯೂಗೆ ಸಂಬಂಧಪಟ್ಟ ವಿಷಯಗಳು ಮತ್ತು ಮೂಲಭೂತ ಹಕ್ಕುಗಳ ಜಾರಿ ಕೂಡ. ಇದು ರಿಟ್ ಜೊತೆನೂ ಸೇರುತ್ತೆ.
ಕೆಳಗಿನ ಕೋರ್ಟಿಂದ ಕೇಸ್ ತರಿಸ್ಕೊಳ್ಳೋದು.
ಹೌದು, ಒಂದು ವೇಳೆ ಕೆಳಗಿನ ಕೋರ್ಟಲ್ಲಿರೋ ಕೇಸಲ್ಲಿ ಸಂವಿಧಾನದ ಅರ್ಥವಿವರಣೆಗೆ, ಇಂಟರ್ಪ್ರಿಟೇಷನ್ ಸಂಬಂಧಪಟ್ಟ ದೊಡ್ಡ ಕಾನೂನು ಪ್ರಶ್ನೆ ಇದ್ರೆ high court ಆ ಕೇಸನ್ನ ತನ್ನ ಹತ್ತಿರ ತರಿಸ್ಕೊಂಡು ತೀರ್ಪು ಕೊಡಬಹುದು.
ಸರಿ, ಈಗ ರಿಟ್ ನ್ಯಾಯವ್ಯಾಪ್ತಿ, ಆರ್ಟಿಕಲ್ ಇನ್ನೂರ ಇಪ್ಪತ್ತಾರು. ಇದು ತುಂಬಾ ಫೇಮಸ್.
ಹೌದು, ಇದು high court ಇನ ಒಂದು ದೊಡ್ಡ ಶಕ್ತಿ. ಜನರ ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಅಥವಾ ಬೇರೆ ಯಾವುದೇ ಕಾನೂನುಬದ್ಧ ಹಕ್ಕು, ಲೀಗಲ್ ರೈಟ್ ಉಲ್ಲಂಘನೆ ಆದ್ರೆ high court ಯಾರು ವಿರುದ್ಧ ಬೇಕಾದ್ರೂ, ಅದು ವ್ಯಕ್ತಿ ಇರ್ಬೋದು, ಸರ್ಕಾರ ಇರ್ಬೋದು, ಯಾವುದೇ ಪ್ರಾಧಿಕಾರ ಇರ್ಬೋದು, ಅವರ ವಿರುದ್ಧ ಡೈರೆಕ್ಷನ್, ಆರ್ಡರ್ ಅಥವಾ ರಿಟ್ಗಳನ್ನ ಹೊರಡಿಸಬಹುದು.
ಹಾ, ಐದು ರಿಟ್ಗಳಲ್ವಾ? Habeas corpus, mandamus.
ಹೌದು. ಹೇಬಿಯಸ್ ಕಾರ್ಪಸ್ ಅಕ್ರಮ ಬಂಧನ ಪ್ರಶ್ನಿಸಲು, ಮ್ಯಾಂಡಮಸ್ ಸರ್ಕಾರಿ ಅಧಿಕಾರಿಗೆ ಕರ್ತವ್ಯ ಮಾಡಲು ಆದೇಶ, ಪ್ರೊಹಿಬಿಷನ್ ಕೆಳ ನ್ಯಾಯಾಲಯ ವ್ಯಾಪ್ತಿ ಮೀರುವುದನ್ನು ತಡೆಯಲು, ಸರ್ಟಿಯೋರಾರಿ ಕೆಳ ನ್ಯಾಯಾಲಯದ ತಪ್ಪು ಆದೇಶ ರದ್ದು ಮಾಡಲು ಮತ್ತು ಕೋ ವಾರಂಟೋ ಯಾವ ಅಧಿಕಾರದಿಂದ ಹುದ್ದೆ ಹಿಡಿದಿದ್ದೀರಿ ಎಂದು ಕೇಳಲು.
ಸುಪ್ರೀಂ ಕೋರ್ಟ್ಗೂ ರಿಟ್ ಅಧಿಕಾರ ಇದೆಯಲ್ಲ, ಆರ್ಟಿಕಲ್ ಮೂವತ್ತೆರಡು. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು?
ಇಲ್ಲೇ ಒಂದು ಬಹಳ ಮುಖ್ಯವಾದ ವ್ಯತ್ಯಾಸ ಇದೆ ನೋಡಿ. ಸುಪ್ರೀಂ ಕೋರ್ಟ್ ಆರ್ಟಿಕಲ್ ತರ್ಟಿ ಟೂರ ಅಡಿಯಲ್ಲಿ ಕೇವಲ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದರೆ ಮಾತ್ರ ರಿಟ್ ಹೊರಡಿಸಬಹುದು.
ಓಕೆ, ಫಂಡಮೆಂಟಲ್ ರೈಟ್ಸ್ಗೆ ಮಾತ್ರ.
ಆದರೆ high court ಆರ್ಟಿಕಲ್ ಟೂ twenty ಸಿಕ್ಸ್ರ ಅಡಿಯಲ್ಲಿ ಮೂಲಭೂತ ಹಕ್ಕುಗಳ ಉಲ್ಲಂಘನೆಗೆ ಮತ್ತೆ ಇತರ ಯಾವುದೇ ಉದ್ದೇಶಕ್ಕಾಗಿ, ಫಾರ್ ಎನಿ ಅದರ್ ಪರ್ಪಸ್ ಅಂತ ಇದೆ. ಅಂದ್ರೆ ಬೇರೆ ಸಾಮಾನ್ಯ ಕಾನೂನು ಹಕ್ಕುಗಳ ಉಲ್ಲಂಘನೆ ಆದರೂ ಕೂಡ ರಿಟ್ ಹೊರಡಿಸಬಹುದು.
ಓ, ಅಂದ್ರೆ high court ನ ರಿಟ್ ಅಧಿಕಾರ ಸುಪ್ರೀಂ ಕೋರ್ಟ್ಗಿಂತ ಜಾಸ್ತಿ ವಿಶಾಲವಾಗಿದೆ. ವಾವ್!
ಖಂಡಿತ, ಇದೊಂದು ದೊಡ್ಡ ಪವರ್. ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಎಲ್ ಚಂದ್ರಕುಮಾರ್ ಕೇಸ್ನಲ್ಲಿ ನೈನ್ಟೀನ್ ನೈಂಟಿ ಸೆವೆನ್ ಹೇಳಿದ್ದು, ಈ ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ರ ಅಧಿಕಾರ ಅನ್ನೋದು ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ನ ಭಾಗ, ಅದನ್ನ ಪಾರ್ಲಿಮೆಂಟ್ ಕೂಡ ಕಿತ್ತಾಕೋ ಹಾಗಿಲ್ಲ ಅಂತ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಮುಂದೆ ಮೇಲ್ಮನವಿ ನ್ಯಾಯವ್ಯಾಪ್ತಿ.
ಅಪ್ಯಾಲೆಟ್ ಜುರಿಸ್ಡಿಕ್ಷನ್.
ಇದರರ್ಥ ಕೆಳಗಿನ ಕೋರ್ಟ್ಗಳು ಕೊಟ್ಟ ತೀರ್ಪಿನ ವಿರುದ್ಧ ಅಪೀಲ್ ಕೇಳೋ ಅಧಿಕಾರ. ಇದು ಸಿವಿಲ್ ಕೇಸ್ಗಳಿಗೂ ಅಪ್ಲೈ ಆಗುತ್ತೆ, ಕ್ರಿಮಿನಲ್ ಕೇಸ್ಗಳಿಗೂ ಅಪ್ಲೈ ಆಗುತ್ತೆ.
ಸಿವಿಲ್ ಕೇಸ್ಗಳಲ್ಲಿ ಹೇಗೆ? ಡಿಸ್ಟ್ರಿಕ್ಟ್ ಕೋರ್ಟ್ ಅಥವಾ ಸಬ್ ಕೋರ್ಟ್ಗಳ ತೀರ್ಪಿನ ವಿರುದ್ಧ ಫಸ್ಟ್ ಅಪೀಲ್ ಬರಬಹುದು, ಕಾನೂನು ಮತ್ತು ಫ್ಯಾಕ್ಟ್ಸ್ ಎರಡರ ಮೇಲೂ. ಆಮೇಲೆ ಸೆಕೆಂಡ್ ಅಪೀಲ್ ಕೂಡ ಬರಬಹುದು, ಆದರೆ ಅದು ಗಣನೀಯ ಕಾನೂನು ಪ್ರಶ್ನೆ ಇದ್ರೆ ಮಾತ್ರ.
ಕ್ರಿಮಿನಲ್ ಕೇಸ್ಗಳಲ್ಲಿ?
ಸೆಷನ್ಸ್ ಕೋರ್ಟ್ ಅಥವಾ ಬೇರೆ ಕೆಳ ನ್ಯಾಯಾಲಯ ಶಿಕ್ಷೆ ಕೊಟ್ರೆ, ಉದಾಹರಣೆಗೆ ಏಳು ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆ, ಅದರ ವಿರುದ್ಧ high court ಗೆ ಅಪೀಲ್ ಮಾಡಬಹುದು.
ಮರಣದಂಡನೆ ಬಗ್ಗೆ ಏನೋ ಹೇಳಿದ್ರಿ?
ಹೌದು, ಅದು ಬಹಳ ಮುಖ್ಯ. ಒಂದು ವೇಳೆ ಸೆಷನ್ಸ್ ಕೋರ್ಟ್ ಯಾರಿಗಾದರೂ ಮರಣದಂಡನೆ ವಿಧಿಸಿದ್ರೆ, ಆ ಆರೋಪಿ ಅಪೀಲ್ ಮಾಡ್ಲಿ ಅಥವಾ ಮಾಡದೇ ಇರ್ಲಿ, ಆ ಶಿಕ್ಷೆಯನ್ನ ಜಾರಿ ಮಾಡೋಕ್ ಮುಂಚೆ high court ಅದನ್ನ ದೃಢೀಕರಿಸಲೇಬೇಕು. Confirmation is mandatory. High court okay ಅಂದ್ಮೇಲೆ ಗಲ್ಲು ಶಿಕ್ಷೆ ಕೊಡೋಕ್ ಸಾಧ್ಯ.
ಓ, ಕನ್ಫರ್ಮೇಷನ್ ಕಂಪಲ್ಸರಿ. ಸರಿ, ಮುಂದಿನದು ಮೇಲ್ವಿಚಾರಣಾ ನ್ಯಾಯವ್ಯಾಪ್ತಿ, supervisory jurisdiction, Article two twenty seven.
ಇದು ಇನ್ನೂ ಒಂದು ವಿಶಾಲವಾದ ಅಧಿಕಾರ. high court ಗೆ ತನ್ನ ರಾಜ್ಯದ ಒಳಗಿನ ಎಲ್ಲಾ ಕೋರ್ಟ್ಗಳು ಮತ್ತು ಟ್ರಿಬ್ಯೂನಲ್ಗಳ, ಮಿಲಿಟರಿ ಕೋರ್ಟ್ ಬಿಟ್ಟು, ಮೇಲೆ ಸೂಪರಿಂಟೆಂಡೆನ್ಸ್ ಪವರ್ ಇರುತ್ತೆ.
ಸೂಪರಿಂಟೆಂಡೆನ್ಸ್ ಅಂದ್ರೆ ಏನ್ ಮಾಡ್ಬೋದು?
ಅಂದ್ರೆ ಕೆಳಗಿನ ಕೋರ್ಟ್ಗಳಿಂದ ರಿಪೋರ್ಟ್ ಕೇಳಬಹುದು, ಅವು ಹೇಗ್ ಕೆಲಸ ಮಾಡಬೇಕು ಅಂತ ರೂಲ್ಸ್ ಮಾಡಬಹುದು, ಅವುಗಳ ಬುಕ್ಸು ಅಕೌಂಟ್ಸ್ ಫಾರ್ಮ್ಯಾಟ್ ಹೇಗಿರಬೇಕು ಅಂತ ಹೇಳ್ಬೋದು, ಕೋರ್ಟ್ ಫೀಸ್ ಎಷ್ಟಿರಬೇಕು ಅಂತ ಫಿಕ್ಸ್ ಮಾಡಬಹುದು. ಇದು ಬರೀ ಜುಡಿಷಿಯಲ್ ಅಲ್ಲ, ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಕೂಡ ಹೌದು. ಇದನ್ನ high court ತಾನಾಗಿ ಸುವೋಮೋಟೋ ಕೂಡ ಬಳಸಬಹುದು.
ಆದ್ರೆ ನೀವ್ ಹೇಳ್ದ್ರಿ ಇದರ ಬಳಕೆಗೆ ಏನೋ ಲಿಮಿಟ್ ಇದೆ ಅಂತ.
ಹೌದು, ಇದು ಪವರ್ ತುಂಬಾ ದೊಡ್ಡದಿದ್ರೂ ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳಿದೆ, ಇದನ್ನ ಮಿತವಾಗಿ, ಸ್ಪ್ಯಾರಿಂಗ್ಲಿ ಬಳಸಬೇಕು ಅಂತ. ಎಲ್ಲದಕ್ಕೂ ಇದನ್ನೇ ಬಳಸಬಾರ್ದು.
ಯಾವಾಗ ಬಳಸ್ಬೇಕು?
ಕೆಳಗಿನ ಕೋರ್ಟ್ ತನ್ನ ಅಧಿಕಾರ ವ್ಯಾಪ್ತಿಯನ್ನ ಸ್ಪಷ್ಟವಾಗಿ ಮೀರಿದ್ರೆ, ಅಥವಾ ನೈಸರ್ಗಿಕ ನ್ಯಾಯದ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ನ ಉಲ್ಲಂಘನೆ ಮಾಡಿದ್ರೆ, ಅಥವಾ ತೀರ್ಪಲ್ಲಿ ಏನೋ ದೊಡ್ಡ ಕಾನೂನಿನ ತಪ್ಪು, ಎರರ್ ಆಫ್ ಲಾ ಮಾಡಿದ್ರೆ, ಅಂಥ ಸಂದರ್ಭಗಳಲ್ಲಿ ಮಾತ್ರ ಇದನ್ನು ಬಳಸಬೇಕು. ಇದು ಮಾಮೂಲಿ ಅಪೀಲ್ನ ಬದಲಾಗಿ ಅಲ್ಲ.
ಇದು ನಾವು ಕೊನೆಗೆ ಕೇಳೋ ಪ್ರಶ್ನೆಗೆ ಲಿಂಕ್ ಆಗತ್ತೆ, ನೆನ್ಪಿಟ್ಕೊಳ್ಳೋಣ. ಈಗ ಅಧೀನ ನ್ಯಾಯಾಲಯಗಳ ಮೇಲಿನ ನಿಯಂತ್ರಣ, ಕಂಟ್ರೋಲ್ ಓವರ್ ಸಬಾರ್ಡಿನೇಟ್ ಕೋರ್ಟ್ಸ್, ಇದು ಸೂಪರ್ವಿಷನ್ಗಿಂತ ಹೇಗೆ ಬೇರೆ?
ಇದು ಸೂಪರ್ವಿಷನ್ನ ಒಂದು ಭಾಗವೇ ಹೌದು, ಆದರೆ ಕೆಲವು ನಿರ್ದಿಷ್ಟ ಅಡ್ಮಿನಿಸ್ಟ್ರೇಟಿವ್ ಪವರ್ಸ್ ಬಗ್ಗೆ ಹೇಳುತ್ತೆ. ಉದಾಹರಣೆಗೆ, ಡಿಸ್ಟ್ರಿಕ್ಟ್ ಜಡ್ಜ್ಗಳನ್ನ ನೇಮಕ ಮಾಡೋದು, ಪೋಸ್ಟಿಂಗ್ ಕೊಡೋದು, ಪ್ರಮೋಷನ್ ಕೊಡೋ ವಿಚಾರದಲ್ಲಿ ಗವರ್ನರ್ high court ಜೊತೆ ಕನ್ಸಲ್ಟ್ ಮಾಡ್ತಾರೆ.
ಬೇರೆ ಜಡ್ಜ್ಗಳು.
ಇನ್ನು ಕೆಳಹಂತದ ನ್ಯಾಯಾಧೀಶರ, ಸಿವಿಲ್ ಜಡ್ಜ್ ಇತ್ಯಾದಿ, ಪೋಸ್ಟಿಂಗ್, ಪ್ರಮೋಷನ್, ರಜೆ, ಟ್ರಾನ್ಸ್ಫರ್, ಡಿಸಿಪ್ಲಿನ್ ಇವೆಲ್ಲ high court ನ ಕಂಟ್ರೋಲ್ನಲ್ಲಿರುತ್ತೆ. ಮತ್ತೆ high court ಹೇಳಿದ ಕಾನೂನು ಕೆಳಗಿನ ಎಲ್ಲಾ ಕೋರ್ಟ್ಗಳಿಗೂ ಬೈಂಡಿಂಗ್ ಆಗಿರುತ್ತೆ.
ಸರಿ. ದಾಖಲೆಗಳ ನ್ಯಾಯಾಲಯ ಅಂದ್ರೆ?
ಇದಕ್ಕೆ ಎರಡು ಮುಖ್ಯ ಅರ್ಥಗಳಿವೆ. ಒಂದು, high court ನ ತೀರ್ಪುಗಳು, ನಡಾವಳಿಗಳು ಎಲ್ಲ ಪರ್ಮನೆಂಟ್ ಆಗಿ ರೆಕಾರ್ಡ್ ಆಗಿರುತ್ತವೆ. ಅವುಗಳಿಗೆ ಸಾಕ್ಷ್ಯದ ಮೌಲ್ಯ ಇರುತ್ತೆ ಮತ್ತೆ ಅವು ಮುಂದಿನ ಕೇಸ್ಗಳಿಗೆ ಉದಾಹರಣೆ ಆಗ್ತವೆ.
ಇನ್ನೊಂದರ್ಥ?
ಇನ್ನೊಂದು, high court ಗೆ ತನ್ನ ನಿಂದನೆ, ಕಂಟೆಂಪ್ಟ್ ಆಫ್ ಕೋರ್ಟ್, ಅಥವಾ ತನ್ನ ಕೆಳಗಿನ ಕೋರ್ಟ್ಗಳ ನಿಂದನೆ ಮಾಡಿದ್ರೆ ಶಿಕ್ಷೆ ಕೊಡೋ ಅಧಿಕಾರ ಇರುತ್ತೆ.
ಓಕೆ. ಕೊನೆಯದಾಗಿ ನ್ಯಾಯಾಂಗ ವಿಮರ್ಶೆ, ಜುಡಿಷಿಯಲ್ ರಿವ್ಯೂ.
ಇದು ಸಂವಿಧಾನದ ಒಂದು ಪ್ರಮುಖ ರಕ್ಷಣೆ. ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಅವ್ರು ಮಾಡೋ ಕಾನೂನುಗಳು ಅಥವಾ ಹೊರಡಿಸೋ ಆದೇಶಗಳು ಸಂವಿಧಾನಕ್ಕೆ ಅನುಗುಣವಾಗಿವೆಯೇ ಇಲ್ವಾ ಅಂತ ಪರಿಶೀಲನೆ ಮಾಡೋ ಅಧಿಕಾರ.
ಒಂದು ವೇಳೆ ಸಂವಿಧಾನಕ್ಕೆ ವಿರುದ್ಧವಾಗಿದ್ರೆ?
ಆಗ high court ಆ ಕಾನೂನು ಅಥವಾ ಆದೇಶವನ್ನ ಅಸಂವಿಧಾನಿಕ, ಅನ್ಕಾನ್ಸ್ಟಿಟ್ಯೂಷನಲ್ ಮತ್ತು ಶೆಲ್ಲಾದು, ವಾಯ್ಡ್ ಅಂತ ಘೋಷಿಸ್ಬೋದು. ಇದು ಸಂವಿಧಾನದ ಸರ್ವೋಚ್ಚತೆಯನ್ನ ಕಾಪಾಡುತ್ತೆ. ಈ ಅಧಿಕಾರ ಆರ್ಟಿಕಲ್ ಥರ್ಟೀನ್ ಮತ್ತು ಟೂ ಟ್ವೆಂಟಿ ಸಿಕ್ಸ್ರಲ್ಲಿ ಸೂಚ್ಯವಾಗಿ ಇದೆ.
ಹ್ಮ್ ಇದನ್ನ ತೆಗೆಯೋಕೆ ಪ್ರಯತ್ನ ಆಗಿತ್ತಾ?
ಹೌದು, ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಇದರ ಮೇಲೆ ಕೆಲವು ನಿರ್ಬಂಧ ಹಾಕೋ ಪ್ರಯತ್ನ ಆಗಿತ್ತು. ಆದರೆ ನಲವತ್ಮೂರನೇ ತಿದ್ದುಪಡಿಯಲ್ಲಿ ಅದನ್ನ ಮತ್ತೆ ಸರಿಪಡಿಸಿದ್ರು.
ಸರಿ, ಇವತ್ತು ನಾವು high court ಗಳ ಇತಿಹಾಸ, ರಚನೆ, ನೇಮಕಾತಿ, ಅವರ ಸ್ವಾತಂತ್ರ್ಯಕ್ಕಿರೋ ರಕ್ಷಣೆಗಳು, ಆಮೇಲೆ ಅವರ ವಿಶಾಲವಾದ ಅಧಿಕಾರಗಳು, ಮೂಲ, writ, appeal, supervision, control, court of record, judicial review ಇದೆಲ್ಲದರ ಬಗ್ಗೆನೂ ಡೀಟೇಲ್ ಆಗಿ ಮಾತಾಡಿದೀವಿ. ನಿಜಕ್ಕೂ ಇವು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಗಟ್ಟಿ ಸ್ತಂಭಗಳು.
ಹೌದು, ರಾಜ್ಯ ಮಟ್ಟದಲ್ಲಿ ಕಾನೂನಿನ ಆಳ್ವಿಕೆಯನ್ನ ಕಾಪಾಡಿಕೊಂಡು ಜನರಿಗೆ ನ್ಯಾಯ ಸಿಗೋ ಹಾಗೆ ನೋಡಿಕೊಳ್ಳೋದ್ರಲ್ಲಿ ಇವುಗಳ ಪಾತ್ರ ಬಹಳ ದೊಡ್ಡದು.
ಈ ಚರ್ಚೆಯನ್ನ ಮುಗಿಸೋ ಮುಂಚೆ ಒಂದು ಕೊನೆಯ ಪ್ರಶ್ನೆ, ಕೇಳುಗರು ಯೋಚನೆ ಮಾಡುವ ಹಾಗೆ. ನಾವು ಆರ್ಟಿಕಲ್ ಇನ್ನೂರ ಇಪ್ಪತ್ತೇಳರ ಮೇಲ್ವಿಚಾರಣಾ ನ್ಯಾಯ ವ್ಯಾಪ್ತಿ ಬಗ್ಗೆ ಮಾತಾಡಿದ್ವಿ. ಅದು ಬಹಳ ದೊಡ್ಡ ಪವರ್ ಅಂದ್ರಿ. ಅದೇ ಸುಪ್ರೀಂ ಕೋರ್ಟ್ ಅದನ್ನ ಮಿತವಾಗಿ ಬಳಸಿ ಅಂದ್ರೆ ಹೇಳಿದೆ ಅಂದ್ರಿ.
ಹೌದು.
ಹಾಗಾದ್ರೆ ಯಾಕೆ ಕೆಳಗಿನ ಕೋರ್ಟ್ಗಳನ್ನ ಸರಿಯಾಗಿ ನಡೆಸೋಕೆ, ಅವುಗಳನ್ನ ಹೊಣೆಗಾರರನ್ನಾಗಿ ಮಾಡೋಕೆ ಇಷ್ಟು ದೊಡ್ಡ ಪವರ್ ಕೈಲಿದ್ರೂ ಅದನ್ನ ಪೂರ್ತಿಯಾಗಿ ಯಾಕೆ ಬಳಸಲ್ಲ? ಯಾಕೆ ಈ ಮಿತವಾದ ಬಳಕೆಯ ಸಲಹೆ?
ಹ್ಮ್ ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯವೇ. ಇದು ಕೇವಲ ಕೆಳಗಿನ ನ್ಯಾಯಾಲಯಗಳ ಸ್ವಾತಂತ್ರ್ಯಕ್ಕೆ ಕೊಡುವ ಗೌರವನ, ಅಥವಾ ಹೈಕೋರ್ಟ್ಗಳ ಮೇಲೆ ಈಗಾಗಲೇ ಇರುವ ವಿಪರೀತ ಕೆಲಸದ ಹೊರೆ ಕಾರಣನ, ಅಥವಾ ಆ ಪವರ್ ಮಿಸ್ಯೂಸ್ ಆಗುತ್ತೆ ಅನ್ನೋ ಭಯನ?
ಏನಿದ್ರ ಹಿಂದಿನ ಕಾರಣ?
ಈ ಮಿತವಾದ ಬಳಕೆಯ ಹಿಂದಿನ ನಿಜವಾದ ಕಾರಣಗಳೇನು? ನ್ಯಾಯದಾನ ವ್ಯವಸ್ಥೆಯನ್ನ ಇನ್ನೂ ಚೆನ್ನಾಗಿ ಮಾಡೋಕೆ ಈ ಸೂಪರ್ವೈಸರಿ ಪವರ್ನ ಇನ್ನೂ ಎಫೆಕ್ಟಿವ್ ಆಗಿ ಬಳಸೋಕಾಗೋದಿಲ್ವಾ? ಇದರ ಬಗ್ಗೆ ಯೋಚಿಸಬಹುದು.
ಖಂಡಿತ. ಈ ಯೋಜನೆಗಳೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.
ಧನ್ಯವಾದಗಳು.